ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಅದೊಂದು ಮಳೆಗಾಲ. ಮಳೆಹನಿ ಧರೆಯನ್ನು ಸ್ಪರ್ಶಿಸಿದ ಖುಷಿಗೆ ಗಿಡ ಮರಗಳು ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿದ್ದವು. ಅರಳಿದ ಹೂಗಳು ತಂಗಾಳಿ ಬೀಸುತ್ತಿದ್ದಂತೆ ಅದಕ್ಕೆ ತಲೆಬಾಗಿ ತಮ್ಮ ಖುಷಿಯನ್ನು ವ್ಯಕ್ತಪಡಿಸುತ್ತಿದ್ದವು. ಹಕ್ಕಿಗಳೆಲ್ಲವೂ ತಮ್ಮ ಗೂಡಲಿದ್ದುಕೊಂಡೇ ಆ ಸುಂದರವಾದ ದೃಶ್ಯವನ್ನು ಆನಂದದಿಂದ ವೀಕ್ಷಿಸುತ್ತಿದ್ದವು. ಅರಳಿದ ಹೂಗಳಿಂದ ತುಂಬಿದ ಹೂದೋಟದಲ್ಲಿ ಹಾರಾಡುವ ಚಿಟ್ಟೆಯಂತೆ ಅವಳು ಗೆಜ್ಜೆಯ ನಾದವನ್ನು ಮಾಡುತ್ತಾ ಹೂದೋಟದಲ್ಲಿ ಓಡಾಡುತ್ತಿದ್ದಳು. ಅವಳು ಮಳೆ ನೆನೆಯದಂತೆ ಅವಳ ಹಿಂದೆಯೇ ಓಡೋಡಿ ಬರುತ್ತಿದ್ದ ಅವನು. ಅವಳು ಅವನ ಕೈಗೆ ಸಿಗದಂತೆ ಓಡುತ್ತಿದ್ದಳು. ಮಳೆ ನಿಂತಿತು. ಇಬ್ಬರೂ ರಸ್ತೆಯಲ್ಲಿ ಸಾಗುತ್ತಿದ್ದರು. ಅವನು ಎಷ್ಟು ಪ್ರಯತ್ನಿಸಿದರೂ ಅವಳು ಮಳೆ ನೆನೆಯುವುದನ್ನು ತಡೆಯಲಾಗಲಿಲ್ಲ. ಅದೇ ಖುಷಿಗೆ ಅವಳು ನಗುತ್ತಿದ್ದಳು. ಅವಳ ನಗುವಿನ ಮೋಡಿಗೆ ಸಿಲುಕಿದಂತೆ ಅವಳ ಸನಿಹಕ್ಕೆ ಹೋದವ ಅವಳ ಕಣ್ಣುಗಳನ್ನೇ ನೋಡುತ್ತಾ ಅವಳ ಎರಡು ಕದಪುಗಳನ್ನು ಬೊಗಸೆಯಲ್ಲಿ ಹಿಡಿದವ ತನ್ನ ಪ್ರೀತಿಯನ್ನು ಹೇಳಿಯೇ ಬಿಟ್ಟ. ಕೆಂಪೇರಿದ ಕದಪುಗಳು ಅವಳ ಮುಖದಲ್ಲಿ ನಾಚಿಕೆಯನ್ನು ವ್ಯಕ್ತಪಡಿಸುತ್ತಿದ್ದವು. ಅವನ ಮುಖವನ್ನು ನೇರವಾಗಿ ನೋಡಲಾಗದೆ ಅವನನ್ನು ತಳ್ಳಿ ಓಡುತ್ತಿದ್ದಾಗ ದೂರದಿಂದ ಬಂದ ಕಾರೊಂದು ಅವಳಿಗೆ ಡಿಕ್ಕಿ ಹೊಡೆದು ಅವಳನ್ನು ನೆಲಕ್ಕೆ ಉರುಳಿಸಿತು. ಭಯದಿಂದ ಮುಖಪೂರ್ತಿ ಬೆವರಿದ ಸಾರ್ಥಕ್ ಕನಸಿನಿಂದ ಎಚ್ಚೆತ್ತ. ಘಟಘಟ ನೀರು ಕುಡಿದವ ಆ ಕನಸಿನ ಬಗ್ಗೆ ಯೋಚಿಸತೊಡಗಿದ. ಮದುವೆಯಾದ ಕೆಲವು ತಿಂಗಳುಗಳ ನಂತರ ಪದೇ ಪದೇ ಆ ಕನಸು ಅವನನ್ನು ಕಾಡುತ್ತಿತ್ತು. ಕನಸಲ್ಲಿ ಕಂಡ ವ್ಯಕ್ತಿಗಳ ಮುಖ ಅಸ್ಪಷ್ಟವಾಗಿದ್ದರೂ ಇತ್ತೀಚೆಗೆ ಕನಸಿನಲ್ಲಿ ಕಂಡ ಹುಡುಗಿಯು ಇಚ್ಛಾಳನ್ನು ಹೋಲುತ್ತಿದ್ದಂತೆ ಅನಿಸಿದಾಗ ತನ್ನ ಪ್ರೀತಿಯನ್ನು ಹೇಳಿಕೊಂಡರೆ ಇಚ್ಛಾಗೆ ಎಲ್ಲಿ ಆಪತ್ತು ಬರುವುದೋ ಎಂಬ ಭಯದಿಂದ ಮನಸ್ಸಲ್ಲಿ ಪ್ರೀತಿಯಿದ್ದರೂ ಅದನ್ನು ವ್ಯಕ್ತಪಡಿಸದೆ ಅವಳಿಂದ ದೂರ ಉಳಿಯುವ ಪ್ರಯತ್ನ ಮಾಡುತ್ತಿದ್ದ. ಕಣ್ಣು ಬಿಟ್ಟು ಪಕ್ಕದಲ್ಲಿ ನೋಡಿದ. ಇಚ್ಛಾ ಇರಲಿಲ್ಲ. ಆಗಲೇ ಅವನಿಗೆ ನೆನಪಾಗಿದ್ದು ಇಚ್ಛಾ ತನ್ನ ತವರು ಮನೆಯಲ್ಲಿದ್ದಾಳೆ ಎಂದು. ಮರುದಿನ ಬೆಳಗ್ಗೆ ದೇವಸ್ಥಾನದಿಂದ ನೇರ ಮನೆಗೆ ಬಂದವಳನ್ನು ಕಂಡಾಗಲೇ ಅವನಿಗೆ ನೆಮ್ಮದಿ ಅನಿಸಿದ್ದು. ವೃದ್ಧಿ ಗಂಡನ ಮನೆಗೆ ಹೋದ ಮೇಲೆ ಮನೆಯವರು ಬೇಸರದಲ್ಲಿದ್ದರು. ಇಚ್ಛಾಳನ್ನು ಕಂಡ ಬಳಿಕ ಅವರಿಗೆ ಸಮಾಧಾನವಾಯಿತು. ಶಿವಕುಮಾರ್ರವರು ಇಚ್ಛಾ ಹಾಗೂ ಸಾರ್ಥಕ್ನನ್ನು ತಮ್ಮ ಬಳಿಗೆ ಕರೆದವರೇ, ಇಚ್ಛಾ ಪುಟ್ಟ, ಪಾಪು, ಹೇಗೂ ವೃದ್ಧಿ ಹಾಗೂ ಇಶಾನ್ ಮದುವೆ ಆಯಿತು, ಅವರ ಜೊತೆ ನೀವಿಬ್ಬರು ಹನಿಮೂನ್ಗೆ ಹೋಗಿ ಸರಿನಾ ಎಂದಾಗ ಇಚ್ಛಾ ಹಾಗೂ ಸಾರ್ಥಕ್ ಪರಸ್ಪರ ಮುಖ ಮುಖ ನೋಡಿಕೊಂಡರು. ಇದರಿಂದ ತಪ್ಪಿಸಿಕೊಳ್ಳಲು ಇನ್ನು ಯಾವ ದಾರಿಯೂ ಉಳಿದಿಲ್ಲ ಎಂಬ ಅರಿವಾಗಿ ಇಬ್ಬರೂ ಸರಿ ಎಂಬಂತೆ ತಲೆ ಆಡಿಸಿದರು. ಶಿವಕುಮಾರ್ರವರು ಇಚ್ಛಾಳ ಬಳಿ, ದಾಮು ಹತ್ರ ಈ ವಿಷಯದ ಬಗ್ಗೆ ಈಗಾಗಲೇ ಮಾತಾಡಿದ್ದೀನಿ, ನೀವು ನಾಲ್ಕು ಮಂದಿ ಸೇರಿ ಯಾವ ಜಾಗಕ್ಕೆ ಹೋಗಬೇಕು ಅನ್ನೋದನ್ನು ಮಾತ್ರ ಡಿಸೈಡ್ ಮಾಡಿ ಎಂದವರು ಸಾರ್ಥಕ್ನ ಕಡೆಗೆ ತಿರುಗಿ, ನೋಡು ಪಾಪು, ನಿನಗೆ ನಿಮ್ಮಮ್ಮನ ಹೆಸರಿರುವ ರೆಸ್ಟೋರೆಂಟ್ ಅಂದರೆ ಪ್ರಾಣ ಅಂತ ನಂಗೊತ್ತು. ಆದರೂ ಸ್ವಲ್ಪ ದಿನ ಅದರ ಯೋಚನೆ ಬಿಟ್ಟು ಇಚ್ಛಾ ಜೊತೆ ಹಾಯಾಗಿರುವಾಯ್ತಾ. ರೆಸ್ಟೋರೆಂಟ್ನ ನಾನು ನಿಮ್ಮ ಚಿಕ್ಕಪ್ಪ ಮತ್ತು ಸರ್ವೇಶ್ ಸೇರಿ ನೋಡ್ಕೋತೀವಿ ಎಂದರು.
ಸಾರ್ಥಕ್ ಸುಮ್ಮನೆ ತಲೆಯಾಡಿಸಿದವನೇ ತನ್ನ ಕೋಣೆಗೆ ಹೋದರೆ ಅವನನ್ನು ಹಿಂಬಾಲಿಸಿದಳು ಇಚ್ಛಾ. ಬಾಗಿಲ ಸದ್ದು ಕೇಳಿ ನೋಡಿದಾಗ ಇಚ್ಛಾ ಬಂದದ್ದು ತಿಳಿದು ಅವಳ ಕಡೆ ಉರಿನೋಟ ಬೀರುತ್ತಾ, ಏನು ನಿನ್ನ ಉದ್ದೇಶ ಎಂದು ಪ್ರಶ್ನಿಸಿದಾಗ, ಏನು ಉದ್ದೇಶ? ಏನೂ ಇಲ್ವಲ್ಲ, ನಿಮಗೆ ತಲೆ ಸರಿ ಇಲ್ವಾ ಎಂದು ಮರುಪ್ರಶ್ನಿಸಿದಾಗ, ಹೌದು, ನನಗೆ ತಲೆ ಸರಿ ಇಲ್ಲ. ಯಾವಾಗ ನಿನ್ನ ಮದುವೆ ಆದ್ನೋ ಆವಾಗಿಂದ ನನ್ನ ತಲೆ ಕೆಟ್ಟು ಹೋಗಿದೆ. ನಿನ್ನ ಮೂತಿಗೆ ಹನಿಮೂನ್ ಬೇರೆ ಕೆಡು. ಅಲ್ಲ, ಅಪ್ಪ ಹನಿಮೂನ್ ಅಂದ ತಕ್ಷಣ ಅದು ಹೇಗೆ ಒಪ್ಕೊಂಡೆ? ಆಗಲ್ಲ ಅನ್ನೋಕೆ ಏನು ರೋಗ ನಿಂಗೆ ಎಂದ. ಇಚ್ಛಾ ಕೋಪಗೊಂಡವಳು ಸೊಂಟದ ಮೇಲೆ ಕೈಯಿಟ್ಟು, ಹಲೋ ಮಿಸ್ಟರ್, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡಿ. ರೋಗ ಗೀಗ ಅಂದರೆ ಸರಿಯಾಗಿರಲ್ಲ. ನನಗೂ ಏನು ನಿಮ್ಮ ಜೊತೆ ಹನಿಮೂನ್ ಹೋಗುವಂಥ ವ್ಯಾಮೋಹ ಇಲ್ಲ. ಒಂದ್ಸಾರಿ ಬಾಯಿ ತಪ್ಪಿ ಪ್ರೀತಿಸ್ತಿದ್ದೀನಿ ಅಂದಿದ್ದಕ್ಕೆ ನಿಮ್ಮ ಜೊತೆ ಹನಿಮೂನ್ ಹೋಗುವಂಥ ಆಸೆ ಇದೆ ಅನ್ಕೋಬೇಡಿ. ನಾನೇನು ನಿಮ್ಮನ್ನ ಪ್ರೀತಿಸ್ತಾ ಇಲ್ಲ. ಮಾವನಿಗೆ ಬೇಸರ ಆಗಬಾರ್ದು ಅಂತ ಒಪ್ಕೊಂಡೆ ಅಷ್ಟೇ. ಏನೇನೋ ಕಲ್ಪನೆ ಮಾಡೋಕ್ಕೆ ಹೋಗಬೇಡಿ ಎಂದಾಗ ಅವಳು ಪ್ರೀತಿಸ್ತಾ ಇಲ್ಲ ಎಂದು ಹೇಳಿದ್ದಕ್ಕೆ ಬೇಸರವಾದರೂ ಅದನ್ನು ತೋರಿಸಿಕೊಳ್ಳದೆ, ಮಾವನ ಮೇಲಿನ ಕಾಳಜಿಗೆ ಒಪ್ಕೊಂಡ್ಯಾ? ಸುಮ್ಮನೆ ನಾಟಕ ಮಾಡಬೇಡ. ಸಂದರ್ಭಕ್ಕೆ ತಕ್ಕಂತೆ ಸುಳ್ಳು ಹೇಳೋ ಕಲೆ ನಿಂಗಿದೆ ಅಂತ ನಂಗೆ ಗೊತ್ತು. ಅಪ್ಪನ ಹತ್ರ ಏನಾದರೂ ಸುಳ್ಳು ಹೇಳಿ ಈ ಹಾಳಾದ ಹನಿಮೂನ್ ತಪ್ಪಿಸ್ಬೋದಿತ್ತಲ್ವಾ ಎಂದನು. ನಿಮಗೂ ನಾಲ್ಗೆ ಇತ್ತಲ್ವಾ? ಎಲ್ಲೂ ಬಿದ್ದೋಗಿಲ್ಲ ಅಲ್ವಾ? ನೀವು ಮಾವನ ಹತ್ರ ಮಾತಾಡ್ಬೋದಿತ್ತು ತಾನೆ ಎಂದು ಇಚ್ಛಾ ಹೇಳಿದಾಗ, ನಾನು ಮಾತಾಡ್ತಿದ್ದೆ, ಆದರೆ ಸೊಸೆ ಬಂದ ಮೇಲೆ ಮಗನ ಮಾತಿಗೆ ಬೆಲೆ ಎಲ್ಲಿ, ಅದಕ್ಕೆ ನಾನೇನೂ ಮಾತಾಡಿಲ್ಲ ಎಂದ. ಓಕೆ, ನಾನು ಹನಿಮೂನ್ ಹೆಸರಲ್ಲಿ ಹೊಸ ಜಾಗ ನೋಡ್ದಂಗಾಗುತ್ತೆ, ಇದನ್ನು ಒಂದು ಫ್ಯಾಮಿಲಿ ಟೂರ್ ಅಂದ್ಕೊಂಡು ಬನ್ನಿ ಎಂದಾಗ, ನೀನು ಹೇಳಿದ ಹಾಗೆ ನಾನ್ಯಾಕೆ ಕೇಳಬೇಕು ಎಂದ. ಸರಿ, ಹಾಗಾದರೆ ನೀವೇ ಮಾವನ ಹತ್ರ ಹೋಗಿ ಹೇಳಿ ನನಗೆ ಹನಿಮೂನ್ ಹೋಗೋಕ್ಕೆ ಇಷ್ಟ ಇಲ್ಲ ಅಂತ. ಅಷ್ಟು ಈಸಿಯಾಗಿ ಹೇಳೋಕ್ಕಾಗ್ತಿದ್ರೆ ನಾನು ಆವಾಗಲೇ ಹೇಳ್ತಿದ್ದೆ ಎಂದು ಸಾರ್ಥಕ್ ಹೇಳುತ್ತಿರುವಾಗ, ಏನು ಹೇಳ್ತಿದ್ದೆ ಎಂದರು ರಜನಿಯವರು. ಸಾರ್ಥಕ್ಗೆ ಏನು ಹೇಳಬೇಕು ಎಂದು ತೋಚದೆ ನಿಂತಾಗ ಇಚ್ಛಾ, ಅದು ಏನಿಲ್ಲ ಅಮ್ಮ, ಇವರು ನನ್ನ ತುಂಬ ಮಿಸ್ ಮಾಡ್ಕೊಂಡ್ರಂತೆ, ಅದನ್ನು ಅಷ್ಟು ಈಸಿಯಾಗಿ ಹೇಳೋಕ್ಕಾಗಲ್ವಂತೆ ಎಂದಳು. ಓಹೋ, ಹಾಗ ವಿಷಯ, ಹೆಂಡ್ತಿನ ಬಿಟ್ಟು ಒಂದಿನ ಕೂಡ ಇರೋಕ್ಕಾಗಲ್ಲ ಅಲ್ವಾ? ಯಾವಾಗಲೂ ಹೀಗೆ ಪ್ರೀತಿಯಿಂದ ಇರಿ ಎಂದವರು ನೆಟಿಕೆ ಮುರಿದು ಇಬ್ಬರಿಗೂ ದೃಷ್ಟಿ ತೆಗೆದರು. ಇಶಾನ್ ಮದುವೆಗೆ ಎಂದು ಊರಿಂದ ಬಂದಿದ್ದ ವೃಂದ ಮರಳಿ ತನ್ನ ಊರಿಗೆ ಹೋಗುವಾಗ ಇಚ್ಛಾಳಿಗೆ ಹೇಳಿ ಹೋಗುವ ಅಂದುಕೊಂಡು ಅವಳ ಮನೆಗೆ ಹೋದಳು. ಮನೆಗೆ ಹೋದಾಗ ಎಲ್ಲರೂ ಅವಳನ್ನು ಆತ್ಮೀಯತೆಯಿಂದ ಸ್ವಾಗತಿಸಿದರು. ಆದರೆ ಸರ್ವೇಶ್ ಮಾತ್ರ ಅಲ್ಲಿರಲಿಲ್ಲ. ಯಾರನ್ನು ಹುಡುಕುತ್ತಿರೋ ಹಾಗಿದೆ ಎಂದು ಇಚ್ಛಾ ಪ್ರಶ್ನಿಸಿದಾಗ, ಹಾಗೇನಿಲ್ಲ ಚಿನ್ನು, ನಿನಗೆ ಯಾಕೆ ಹಾಗನಿಸ್ತು ಎಂದು ಪ್ರಶ್ನಿಸಿದಳು ವೃಂದ. ಸರ್ವೇಶ್ ಇಲ್ಲಿ ಇಲ್ಲ ಅಲ್ವಾ, ಅವನನ್ನು ಹುಡುಕ್ತಾ ಇದೆಯೇನೋ ಅಂದ್ಕೊಂಡೆ. ಹೌದು, ಅವನ ವಿಷಯದಲ್ಲಿ ಏನು ತೀರ್ಮಾನ ತಗೊಂಡೆ? ನಾನು ಅವನ ಬಗ್ಗೆ ಏನು ತೀರ್ಮಾನ ತಗೋಬೇಕು? ನೋಡು, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅದನ್ನು ನಿನಗೆ ಹೇಳಿಬಿಟ್ಟು ಹೋಗೋಣ ಅಂತ ಬಂದೆ ಅಷ್ಟೇ.
ಇಬ್ಬರು ಏನದು ಪಿಸು ಪಿಸು ಅಂತ ಮಾತಾಡ್ತಿದ್ದೀರಾ ಎಂದು ಅರುಂಧತಿಯವರು ಪ್ರಶ್ನಿಸಿದಾಗ, ಅದು ಅಜ್ಜಿ, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅದನ್ನೇ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಅಜ್ಜಿ ಎಂದಳು ವೃಂದ. ಇಷ್ಟು ಬೇಗ ಯಾಕಮ್ಮ, ಸ್ವಲ್ಪ ದಿನ ಇಲ್ಲೇ ಇದ್ದು ಹೋಗ್ಬೋದಲ್ಲ? ಇಲ್ಲ ಅಜ್ಜಿ, ಊರಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಹೋಗಲೇಬೇಕು. ಸರಿ, ಇನ್ನೊಂದು ಸಾರಿ ಬಂದಾಗ ಖಂಡಿತ ನಮ್ಮ ಮನೆಗೆ ಬರಬೇಕು ಆಯಿತಾ? ಸರಿ ಅಜ್ಜಿ. ಸುಧಾರವರು ಹಾಗೂ ರಜನಿಯವರು ಸೇರಿ ವೃಂದಾಗೆ ತಿಂಡಿ ಬಡಿಸಿದರು. ಬೇಡ ಬೇಡ ಎಂದು ಅವಳು ಹೇಳಿದರೂ ಅವರು ಅದು ತಮಗಲ್ಲ ಎಂಬಂತೆ ಅವಳಿಗೆ ಬಡಿಸಿದರು. ಬಳಿಕ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ವ್ಯಸ್ತರಾಗಿದ್ದರು. ಇಚ್ಛಾ ಹಾಗೂ ವೃಂದ ಇಬ್ಬರೇ ಮಾತನಾಡುತ್ತಿರುವಾಗ ಸರ್ವೇಶ್ ಅಲ್ಲಿಗೆ ಬಂದ. ಇಚ್ಛಾ ಅಲ್ಲಿಂದ ಹೋದಳು. ನಾನು ಹೇಳಿದ್ದಕ್ಕೆ ನೀವು ಏನು ಹೇಳಲೇ ಇಲ್ವಲ್ಲ ಎಂದು ಸರ್ವೇಶ್ ಕೇಳಿದಾಗ, ಯಾವುದಕ್ಕೆ ಎಂದು ಪ್ರಶ್ನಿಸಿದಳು ವೃಂದ. ನನ್ನ ಬಾಯಿಂದ ಪುನಃ ಅದನ್ನು ಕೇಳಬೇಕು ಅಂತ ಆಸೆನಾ ಎಂದವ ಅವಳ ಕೆನ್ನೆ ಹಿಂಡಿದಾಗ ಅವನ ಕಡೆಗೆ ಉರಿನೋಟ ಬೀರಿದವಳೆ, ನನ್ನ ಕೈಯ ಬಿಸಿ ಮರೆತು ಹೋಗಿರೋ ಹಾಗಿದೆ, ಜ್ಞಾಪಿಸ್ಲಾ ಎಂದಳು ಕೈಯನ್ನೆತ್ತಿ ಹೊಡೆಯುವಂತೆ ತೋರಿಸುತ್ತಾ. ಒಮ್ಮೆ ಹಳೆಯದನ್ನು ನೆನಪಿಸಿಕೊಂಡವ, ಬೇಡ ಬೇಡ, ಆದರೆ ನಾನು ನಿಜವಾಗಿಯೂ ನಿಮ್ಮನ್ನು ಪ್ರೀತಿಸ್ತಿದ್ದೀನಿ. ನಾನು ನೋಡಿದ ಮೊದಲ ಹುಡುಗಿ ನೀವಲ್ಲ, ನನ್ನ ಫಸ್ಟ್ ಕ್ರಶ್ ನೀವಲ್ಲ, ಆದರೆ my first and last love it's you. ಹೌದು, ಎಷ್ಟು ಸಮಯ ಬೇಕಾದರೂ ತಗೊಳ್ಳಿ, ಆದರೆ ನಿಮ್ಮನ್ನು ಮರೆಯೋಕೆ ಮಾತ್ರ ಹೇಳಬೇಡಿ ಪ್ಲೀಸ್ ಎಂದ. ಅವನ ಕಣ್ಣುಗಳಲ್ಲಿದ್ದ ಭಾವನೆ ಅವನು ಹೇಳಿದ ಮಾತು ನಿಜ ಎಂದು ಸಾರುತ್ತಿತ್ತು. ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅದನ್ನು ಇಚ್ಛಾಗೆ ಹೇಳಿಬಿಟ್ಟು ಹೋಗೋಣ ಅಂತ ಬಂದೆ ಎಂದವಳು ಅಲ್ಲಿಂದ ಹೋಗುವಾಗ, ನೀವು ಮತ್ತೆ ಬರುವಾಗ ನನಗೆ ಪಾಸಿಟಿವ್ ರಿಪ್ಲೈ ಕೊಡ್ತೀರಾ ಅಂತ ಭಾವಿಸ್ತೀನಿ ಎಂದ. ಅವಳು ಮರು ಮಾತನಾಡದೆ ಅಲ್ಲಿಂದ ಹೋದಳು. ಇಚ್ಛಾಳ ಫೋನ್ ರಿಂಗಣಿಸಿತು. ಈಶಾನ್ ಕರೆ ಮಾಡಿದ್ದ. ಹಲೋ ಚಿನ್ನುಪುಟ್ಟ. ಹಲೋ ಹೇಳಣ್ಣ. ಮಾವ ನಿನ್ನ ಹತ್ರ ವಿಷಯ ಹೇಳಿದ್ರಲ್ವಾ, ಯಾವ ಜಾಗಕ್ಕೆ ಹೋಗೋದು ಅಂತ ಯೋಚಿಸಿದ್ಯಾ? ನಾನಿನ್ನೂ ಯೋಚಿಸಿಲ್ಲ ಅಣ್ಣ, ಯಾವುದಾದ್ರೂ ಚಿಲ್ಡ್ರನ್ಸ್ ಪಾರ್ಕ್ ಇರೋ ಜಾಗಕ್ಕೆ ಹೋಗೋಣವಾ? ಮದುವೆಯಾಗಿ ಹೆಂಡತಿ ಜೊತೆ ಹನಿಮೂನ್ಗೆ ಹೋಗ್ತಾ ಇರೋದು ಕಣೆ, ಚಿಲ್ಡ್ರನ್ಸ್ ಪಾರ್ಕ್ಗೆ ಯಾರಾದರೂ ಹೋಗ್ತಾರಾ? ಸಾರಿ ಕಣೋ, ನೀನೇ ಒಂದು ಜಾಗವನ್ನು ಡಿಸೈಡ್ ಮಾಡು. ನನಗೆ ಮತ್ತು ವೃದ್ಧಿಗೆ ಇಷ್ಟವಾದ ಕೆಲವೊಂದು ಜಾಗಗಳನ್ನು ಸೆಲೆಕ್ಟ್ ಮಾಡಿದ್ದೀವಿ, ನಿನಗೆ ಫೋಟೋ ಕಳಿಸ್ತೀನಿ. ನೀನು ಮತ್ತು ಸಾರ್ಥಕ್ ಸೇರಿ ಯಾವ ಜಾಗ ಇಷ್ಟ ಆಯಿತು ಅಂತ ಹೇಳಿ, ನಾವು ಅದೇ ಜಾಗಕ್ಕೆ ಹೋಗೋಣ. ಸರಿ ಅಣ್ಣ, ಓಕೆ ಬಾಯ್ ಬಾಯ್ ಎಂದು ಕರೆ ಸ್ಥಗಿತಗೊಳಿಸಿದಳು. ಈಶಾನ್ ಹೇಳಿದಂತೆ ಇಚ್ಛಾಗೆ ಕೆಲವು ಸ್ಥಳಗಳ ಫೋಟೋ ಕಳುಹಿಸಿದ. ಅವಳು ಅದನ್ನು ನೋಡುತ್ತಿರುವಾಗ ಸಾರ್ಥಕ್, ಏನು ಅಷ್ಟು ಇಂಟ್ರೆಸ್ಟಿಂದ ನೋಡ್ತಿದ್ಯಾ ಎಂದು ಪ್ರಶ್ನಿಸಿದ. ನಿಮಗೆ ಇಂಟ್ರೆಸ್ಟ್ ಇಲ್ಲದ ವಿಷಯ, ಆದರೂ ಹೇಳ್ತೀನಿ, ಹನಿಮೂನ್ಗೆ ಹೋಗೋಕೆ ಅಣ್ಣ ಮತ್ತು ವೃದ್ಧಿ ಕೆಲವು ಪ್ಲೇಸಸ್ನ ಫೋಟೋ ಕಳಿಸಿದ್ದಾರೆ, ನಮಗೆ ಯಾವುದು ಇಷ್ಟ ಅಂತ ನಾವು ಸೆಲೆಕ್ಟ್ ಮಾಡಬೇಕಂತೆ ಎಂದಳು. ಸಾರ್ಥಕ್ ಅವಳ ಕೈಯಿಂದ ಮೊಬೈಲ್ ಪಡೆದವ ಎಲ್ಲ ಸ್ಥಳಗಳ ಫೋಟೋ ನೋಡಿ ಒಂದು ಫೋಟೋವನ್ನು ತೋರಿಸಿ ಇಲ್ಲಿಗೆ ಹೋಗೋಣ ಎಂದ.
ಇಚ್ಛಾಗೆ ಆಶ್ಚರ್ಯವೋ ಆಶ್ಚರ್ಯ, ಅವಳು ಕೂಡ ಇಷ್ಟಪಟ್ಟ ಸ್ಥಳ ಅದುವೇ ಆಗಿತ್ತು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.